ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಮೋಕ್ಷಮಾರ್ಗಸ್ಯ ನೇತಾರಂ ವೇತ್ತಾರಂ ಕರ್ಮಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ. ಜೈ ಬಲೋ ಅನಂತಾನಂತ ಸಿದ್ಧ ಪರಮೇಷ್ಠಿ ಭಗವಾನ್ ಕೀ ಜೈ. ಜೈ ಬಲೋ ಆಚಾರ್ಯ ಪೂಜ್ಯಪಾದ ಸ್ವಾಮಿ ಕೀ ಜೈ. ಜೈ ಬಲೋ ಸಕಲ ಪೂರ್ವಾಚಾರ್ಯ ಕೀ ಜೈ. ಸದ್ಧರ್ಮ ಸಮ್ಯಕ್ತ್ವ ಬಂಧುಗಳೇ, ಕಳೆದ ವಾರದಲ್ಲಿ ನಾವು ಜೀವ, ಅಜೀವ, ಆಸ್ರವ, ಬಂಧ, ಸಂವರ, ನಿರ್ಜರ ಅನ್ನುವ 7 ತತ್ವಗಳಲ್ಲಿ ಜೀವತತ್ವದ ವಿಚಾರವನ್ನು, ಆಮೇಲೆ ಪುದ್ಗಲದ ವಿಚಾರವನ್ನು, ಅಸ್ಥಿಕಾಯದ ಲಕ್ಷಣಗಳನ್ನು ತಿಳಿದುಕೊಂಡೆವು. ಇವತ್ತು ಅದನ್ನೇ ಮುಂದುವರಿಸಿಕೊಂಡು ಹೋಗುತ್ತಾ ಅಸ್ಥಿಕಾಯದ ಲಕ್ಷಣವನ್ನು ತಿಳಿಯೋಣ. ಸಂತಿ ಜಮೋ ತೇಣದಿ ಅತ್ತಿತ್ತಿ ಬಣಂತಿ ಜಿಣವರಾಜವ ಮಹ ಕಾಯಾಯುವ ಬಹುದೇಶ ತಮ್ಮ ಕಾಯಯ ಅತ್ತಿಕಾಯಯ ಜದೋ. ಏಕೆಂದರೆ ಏದೇ ಜೀವ ಮತ್ತು ಪುದ್ಗಲ, ಧರ್ಮ ಅಧರ್ಮ, ಆಕಾಶ ಕಾಲ ದ್ರವ್ಯಗಳು, ಜೀವಾದಿ 6 ದ್ರವ್ಯಗಳು ಸಂತಿ ಅಂದರೆ ಯಾವಾಗಲೂ ಇರುತ್ತವೆ. ತೇನ ಆದ್ದರಿಂದ ಜಿನವರ ಜಿನೇಂದ್ರ ದೇವರು ಅತ್ತಿತ್ತಿ ಇದೆ ಎಂದು ಬಣಂತಿ ಹೇಳುತ್ತಾರೆ. ಯ ಮತ್ತು ಜಮ್ಮಹ ಏಕೆಂದರೆ ಕಾಯ ಇವ ಶರೀರಕ್ಕೆ ಸಮಾನವಾಗಿ ಬಹುದೇಶಿ ಬಹು ಪ್ರದೇಶಿಯಾಗಿದೆ. ತಮ್ಮಹ ಆದ್ದರಿಂದ ಕಾಯ ಎಂದು ಹೇಳುತ್ತಾರೆ. ಯ ಮತ್ತು ಅತ್ತಿಕಾಯ ಎರಡೂ ಕೂಡಿ ಅಸ್ಥಿಕಾಯ ಎಂದು ಹೇಳಲಾಗಿದೆ. ಅಸ್ಥಿ ಎಂದು ಯಾವುದಕ್ಕೆ ಹೇಳುತ್ತಾರೆ ಅಂತ ಹೇಳಿದ್ರೆ, ಯಾವಾಗಲೂ ಯಾವುದು ಇರುತ್ತವೋ ಎಂದು ಯಾವುದರ ನಾಶವಾಗದೋ ಅದು ಅಸ್ಥಿ ಎನ್ನಲ್ಪಡುತ್ತದೆ. ಅಸ್ಥಿಯಲ್ಲಿ ಎಷ್ಟು ದ್ರವ್ಯ? ಜೀವ, ಪುದ್ಗಲ, ಧರ್ಮಾದಿ 6 ದ್ರವ್ಯಗಳು ಅಸ್ಥಿ ರೂಪವಾಗಿದೆ ಅನ್ನುವುದನ್ನು ನಾವು ತಿಳ್ಕೊಳ್ತೀವಿ. ಜೀವ, ಧರ್ಮ, ಧರ್ಮ, ಆಕಾಶ ಮತ್ತು ಕಾಲ ಇವು 6 ಕೂಡ ಅಸ್ಥಿ ರೂಪವಾಗಿದೆ. ಕಾಯವೆಂದು ಯಾವುದಕ್ಕೆ ಹೇಳುತ್ತಾರೆ? ಶರೀರದಂತೆ ಬಹು ಪ್ರದೇಶಿಯಾದುದನ್ನು ಕಾಲ ಎಂದು ನಾವು ಹೇಳಬಹುದು, ಕಾಯವೆಂದು ಹೇಳಬಹುದು. ಕಾಯವೆಂದು ಶರೀರದಂತೆ ಬಹು ಪ್ರದೇಶಿಯಾದುದನ್ನು ಕಾಯ ಅಂತ ಹೇಳ್ತಾರೆ. ಕಾಯದ ದ್ರವ್ಯ ಎಷ್ಟಿದೆ ಅಂತ ಹೇಳಿದ್ರೆ, ಕಾಲದ್ರವ್ಯವನ್ನು ಹೊರತುಪಡಿಸಿ ಉಳಿದ 5 ದ್ರವ್ಯಗಳು ಕಾಯವಿರುವವುಗಳು. ಕಾಲದ್ರವ್ಯವು ಏಕಪ್ರದೇಶಿಯಾಗಿದೆ.
ಯಾವುದು ಅಸ್ಥಿರೂಪವಾಗಿದೆಯೋ, ಶರೀರ ಸಹಿತವಿದೆಯೋ ಅದು ಅಸ್ಥಿಕಾಯ. ಅಸ್ಥಿಕಾಯಗಳು ಜೀವ, ಪುದ್ಗಲ, ಧರ್ಮ, ಅಧರ್ಮ ಮತ್ತು ಆಕಾಶ. ಜೀವ, ಪುದ್ಗಲ, ಧರ್ಮ, ಅಧರ್ಮ, ಆಕಾಶ. ಕಾಲವೊಂದು ಬಿಟ್ಟು ಎಲ್ಲವೂ ಕೂಡ ಐದು ಕೂಡ ಅಸ್ಥಿಕಾಯಗಳು ಅನ್ನುವುದನ್ನು ನಾವು ತಿಳ್ಕೊಳ್ಬೇಕು. ಕಾಲದ್ರವ್ಯ ಯಾಕೆ ಅಸ್ಥಿಕಾಯವಲ್ಲ? ಕಾಲದ್ರವ್ಯವು ಅಸ್ಥಿರೂಪವಾಗಿದ್ದರೂ ಶರೀರ ಸಹಿತವಾಗಿಲ್ಲ, ಆದ್ದರಿಂದ ಅದು ಅಸ್ಥಿಕಾಯವಲ್ಲ. ಹೊಂತಿ ಅಸಂಕ ಜೀವೇ ದಮ್ಮ ದಮ್ಮೆ ಅನಂತ ಆಯಸೆ ಮುತ್ತೇ ತಿವಿಹ ಪದೇಸ ಕಾಲಸು ಸೇಗೋಣ ತೇಣಸೋ ಕಾವೋ. ಒಂದು ಜೀವದಲ್ಲಿ ಜೀವದ್ರವ್ಯ, ಧರ್ಮದ್ರವ್ಯ, ಅಧರ್ಮದ್ರವ್ಯ ಈ ಮೂರಕ್ಕೂ ಅಸಂಖ್ಯಾತ ಪ್ರದೇಶಗಳಿವೆ. ಆಕಾಶವು ಅನಂತ ಪ್ರದೇಶಿಯಾಗಿದೆ. ಪುದ್ಗಲವು ಸಂಖ್ಯಾತ, ಅಸಂಖ್ಯಾತ ಹಾಗೂ ಅನಂತ ಪ್ರದೇಶಿಯಾಗಿದೆ ಹಾಗೂ ಕಾಲದ್ರವ್ಯವು ಏಕಪ್ರದೇಶಿಯಾಗಿದೆ. ಒಂದು ಜೀವಕ್ಕೆ ಅಸಂಖ್ಯಾತ ಪ್ರದೇಶ ಅನ್ನೋದಕ್ಕೆ ನಮಗೆ ಒಂದು ಸಾಕ್ಷಿ ಬೇಕು, ಒಂದು ಪುರಾವೆ ಬೇಕು. ಅದು ಯಾವುದು ಅಂತ ಹೇಳಿದರೆ, ಒಂದು ಜೀವಕ್ಕೆ ಅಸಂಖ್ಯಾತ ಪ್ರದೇಶಗಳಿರುತ್ತವೆ. ಏಕೆಂದರೆ ಅಸಂಖ್ಯಾತ ಪ್ರದೇಶಿಯು ಸಂಪೂರ್ಣ ಲೋಕಾಕಾಶದಲ್ಲಿ ಹರಡುವ ಸಾಮರ್ಥ್ಯ ಉಳ್ಳದ್ದಾಗಿದೆ. ಸಂಪೂರ್ಣ ಲೋಕಾಕಾಶದಲ್ಲಿ ಹರಡುವ ಸಾಮರ್ಥ್ಯವುಳ್ಳದ್ರಿಂದ ಅದು ಅಸಂಖ್ಯಾತ ಪ್ರದೇಶ ಅಂತ ನಾವು ಹೇಳ್ಬೋದು. ಲೋಕಪೂರಣ ಸಮುದ್ಘಾತದಲ್ಲಿ ಜೀವದ ಪ್ರದೇಶಗಳು ಸಂಪೂರ್ಣ ಲೋಕಾಕಾಶದಲ್ಲಿ ಹರಡುತ್ತವೆ. ಇದರಿಂದ ಜೀವಕ್ಕೆ ಅಸಂಖ್ಯಾತ ಪ್ರದೇಶಗಳಿವೆ ಎಂದು ಪುರಾವೆ ಸಿದ್ಧವಾಗುತ್ತದೆ. ಧರ್ಮ ಮತ್ತು ಅಧರ್ಮ ದ್ರವ್ಯಗಳು ಅಸಂಖ್ಯಾತ ಪ್ರದೇಶಗಳಾಗಿವೆ, ಏಕೆಂದರೆ ಈ ಎರಡೂ ಸಮಸ್ತ ಲೋಕಾಕಾಶದಲ್ಲಿ ಪಸರಿಸಿವೆ ಮತ್ತು ಲೋಕಾಕಾಶವು ಅಸಂಖ್ಯಾತ ಪ್ರದೇಶಿಯಾಗಿದೆ. ಆದ್ದರಿಂದ ಅದರಲ್ಲಿ ವ್ಯಾಪಿಸಿರುವ ದೃಷ್ಟಿಯಿಂದ ಧರ್ಮ ಮತ್ತು ಅಧರ್ಮ ದ್ರವ್ಯಗಳು ಅಸಂಖ್ಯಾತ ಪ್ರದೇಶಿಯಾಗಿವೆ. ಆಕಾಶವು ಅನಂತ ಪ್ರದೇಶಿಯಾಗಿದೆ, ಏಕೆಂದರೆ ಅದು ಲೋಕದ ಮೇಲ್ಗಡೆ, ಕೆಳಗಡೆ ಮತ್ತು ಅಕ್ಕಪಕ್ಕ ನಾಲ್ಕೂ ಕಡೆಗಳಿಂದಲೂ ಹರಡಿದೆ. ಎಲ್ಲಿ ತನಕ ಹರಡಿದೆ ಎನ್ನಲು ಯಾವುದೇ ಮೇರೆಗಳು ಇರುವುದಿಲ್ಲ. ಆದ್ದರಿಂದ ಆಕಾಶವು ಅನಂತ ಪ್ರದೇಶಿ ಎಂದು ಸಿದ್ಧವಾಗುತ್ತದೆ. ಮೂರ್ತಿಕ ಪುದ್ಗಲ ದ್ರವ್ಯದಲ್ಲಿ ಸಂಖ್ಯಾತ, ಅಸಂಖ್ಯಾತ ಮತ್ತು ಅನಂತ ಪ್ರದೇಶಗಳು ದೊರಕುತ್ತವೆ. ಪುದ್ಗಲಗಳಲ್ಲಿ ಪೂರ್ಣ ಮತ್ತು ಗಲನೆಗಳು ಆಗುತ್ತಿರುವ ಕಾರಣ ಅವುಗಳು ಕೆಲವೊಮ್ಮೆ ಪರಮಾಣು ರೂಪದಿಂದ ಚದುರಿ ಹೋದರೆ ಕೆಲವೊಮ್ಮೆ ಪರಸ್ಪರ ಕೂಡಿ ಸ್ಕಂದವಾಗುತ್ತವೆ. ಅವುಗಳಲ್ಲಿ ಯಾವುದಾದರೊಂದು ಸ್ಕಂದದೊಡನೆ ಸಂಖ್ಯಾತ ಅಣು ಕೂಡಿ ಸಂಖ್ಯಾತ ಪ್ರದೇಶವಾಗಿಯೋ, ಯಾವುದಾದರೊಂದು ಅಸಂಖ್ಯಾತ ಅಣು ಕೂಡಿ ಅಸಂಖ್ಯಾತ ಪ್ರದೇಶಿಯಾಗಿಯೋ ಹಾಗೂ ಅನೇಕ ಅನಂತ ಪರಮಾಣುಗಳ ಕೂಡುವಿಕೆಯಿಂದ ಅನಂತ ಪ್ರದೇಶವೂ ಆಗುತ್ತವೆ.
ಎಷ್ಟರ ತನಕ ಪರಮಾಣುಗಳು ಬೇರೆ ಬೇರೆ ಇರುತ್ತವೆಯೋ ಅಷ್ಟರ ತನಕ ಅವುಗಳು ಏಕಪ್ರದೇಶಿಯಾಗಿರುತ್ತವೆ. ಕಾಲದ್ರವ್ಯವು ಏಕಪ್ರದೇಶಿಯಾಗಿದೆ, ಆದ್ದರಿಂದ ಅದು ಶರೀರ ಸಹಿತವಾಗಿಲ್ಲ. ಒಂದು ಪುದ್ಗಲ ಪರಮಾಣು ಉಪಚಾರದಿಂದ ಬಹು ಪ್ರದೇಶಿಯಾಗಿದೆ. ಏಯ ಪದೇಸು ವಿ ಅಣು ನಾನಕಂದಪ್ಪದೇ ಸದೋ ಹೋದಿ ಬಹುದೇಸು ವಯಾರ ತೇಣಯಾ ಕಾವು ಬಣಂತಿ ಸವ್ವಣ್ಣು. ಏವ ಪದೇಸು ವಿ ಒಂದೇ ಪ್ರದೇಶವುಳ್ಳದ್ದು ಕೂಡ ಅಣು ಪುದ್ಗಲ ಪರಮಾಣು ನಾನಾ ಕಂದಪ್ಪ ದೇಶದು ನಾನಾ ಸ್ಕಂದಗಳಿಗೆ ಕಾರಣವಾಗಿರುವುದರಿಂದ ಬಹುದೇಸು ಬಹು ಪ್ರದೇಶಿಯಾಗಿರುತ್ತದೆ. ಮತ್ತು ಈ ಕಾರಣದಿಂದ ಸರ್ವಜ್ಞ ದೇವರು ಉಪಚಾರದಿಂದ ಅದನ್ನು ಕಾಯ ಅರ್ಥಾತ್ ಬಹು ಪ್ರದೇಶಿ ಎಂದು ಹೇಳುತ್ತಾರೆ. ಪುದ್ಗಲ ಪರಮಾಣು ಏಕಪ್ರದೇಶಿಯಾಗಿದ್ದರೂ ಸರ್ವಜ್ಞ ವೀತರಾಗ ದೇವರು ಅದನ್ನು ಉಪಚಾರದಿಂದ ಬಹು ಪ್ರದೇಶಿ ಎಂದಿದ್ದಾರೆ. ಏಕೆಂದರೆ ಅದು ನಾನಾ ಸ್ಕಂದ ರೂಪವಾಗಿರುವ ಯೋಗ್ಯತೆ ಉಳ್ಳದ್ದಾಗಿದೆ. ಉಪಚಾರ ಅಂತ ಯಾವುದಕ್ಕೆ ಹೇಳ್ಬೋದು ಅಂತ ಹೇಳಿದರೆ, ಯಾವುದೇ ವಸ್ತುವನ್ನು ಯಾವುದೊಂದು ನಿಮಿತ್ತ ಸ್ವಭಾವದಿಂದ ಭಿನ್ನ ರೂಪವೆನ್ನುವುದು ಉಪಚಾರವೆನ್ನಲ್ಪಡುತ್ತದೆ. ಶುದ್ಧ ಪುದ್ಗಲ ಪರಮಾಣು ಸ್ವಭಾವದಿಂದ ಏಕಪ್ರದೇಶಿಯಾಗಿದೆ. ಆದರೆ ಇತರ ಪುದ್ಗಲಗಳ ಸಂಯೋಗದಿಂದ ಅದು ಸಂಖ್ಯಾತ ಅಸಂಖ್ಯಾತ ಅನಂತ ಬಹುಪ್ರದೇಶ ಎಂದು ಕರೆಯಲ್ಪಡುತ್ತದೆ. ಪರಮಾಣು ಯಾವ ಗುಣದಿಂದ ಸ್ಕಂದರೂಪವಾಗಿರುತ್ತದೆ ಅಂತ ಹೇಳಿದರೆ, ಪುದ್ಗಲ ಪರಮಾಣುವಿನಲ್ಲಿ ಸ್ನಿಗ್ಧ ರೋಕ್ಷ ಗುಣಗಳಿರುತ್ತವೆ.
ಸ್ನಿಗ್ಧ ಸ್ನಿಗ್ಧ ಅಥವಾ ಸ್ನಿಗ್ಧ ರೋಕ್ಷ ಅಥವಾ ರೂಕ್ಷ ರೂಕ್ಷ ಅಥವಾ ರೂಕ್ಷ ಸ್ನಿಗ್ಧ ಗುಣದ ಪರಮಾಣು ದೊರೆತಾಗ ಪರಮಾಣುವು ಸ್ಕಂದ ಪರ್ಯಾಯ ಪಡೆಯುತ್ತದೆ. ಜಾವದಿಯಂ ಆಯಾಸಂ ಆವಿಭಾಗಿ ಪುಗ್ಗಲಾಣು ಉಟ್ ತದೋದಂ ತಂ ಕಾಪದೇಸಂ ಜಾಣೆ ಸವ್ವಾ ನುಟ್ ಟಾಣ ದಾಣರಿಹಂ.
ಒಂದು ಪುದ್ಗಲ ಪರಮಾಣು ಎಷ್ಟು ಆಕಾಶವನ್ನು ಸುತ್ತುವರಿಯುವುದು, ನಿಶ್ಚಯವಾಗಿಯೂ ಅದು ಸಮಸ್ತ ಅಣುಗಳಿಗೆ ಸ್ಥಾನವೀಯಲು ಸಮರ್ಥ ಪ್ರದೇಶವೆಂದು ತಿಳಿಯಬೇಕು. ಪುದ್ಗಲದಲ್ಲಿ ಅತಿ ಚಿಕ್ಕ ಭಾಗಕ್ಕೆ ಅಣು ಎಂದು ಹೇಳುತ್ತಾರೆ.
ಪ್ರದೇಶ ಹಾಗೂ ಪರಮಾಣುವಿನ ಲಕ್ಷಣವನ್ನು ನಾವು ತಿಳಿಯುವುದಾದರೆ, ಒಂದು ಪುದ್ಗಲ ಪರಮಾಣು ಆಕಾಶದ ಎಷ್ಟು ಕ್ಷೇತ್ರವನ್ನು ಸುತ್ತುವರಿಯುವುದೋ ಅದನ್ನು ಪ್ರದೇಶ ಎನ್ನುತ್ತಾರೆ. ಹಾಗೂ ಆಕಾಶದ ಒಂದು ಪ್ರದೇಶದಲ್ಲಿ ಎಷ್ಟು ಪುದ್ಗಲ ತುಂಬುವುದೋ ಅಥವಾ ಪುದ್ಗಲದ ಅವಿಭಾಜ್ಯ ಭಾಗವನ್ನು ಪರಮಾಣು ಎನ್ನುತ್ತಾರೆ. ಪರಮಾಣು ಇರುವ ಕ್ಷೇತ್ರವನ್ನು ಪ್ರದೇಶವೆನ್ನುವುದಾದರೆ ಇತರ ಪರಮಾಣು ಹೇಗೆ ಇರಬಲ್ಲವು ಅನ್ನುವ ಪ್ರಶ್ನೆಗೆ 1000 ಪ್ರಕಾರದ ವನಸ್ಪತಿಗಳ ಒಂದೊಂದು ಚಿಕ್ಕ ಎಲೆಗಳನ್ನು ತಂದು ಆ 1000 ಎಲೆಗಳ ಕಷಾಯ ಮಾಡಿ ಅದರಿಂದ ಸೂಜಿಯ ಮೊನೆಯಷ್ಟು ಕಷಾಯವನ್ನು ಹೊರಗೆ ತೆಗೆದಾಗಲೂ ಆ ಕಷಾಯದಲ್ಲೂ 1000 ವನಸ್ಪತಿಗಳ ಅಸ್ತಿತ್ವ ಇರುತ್ತದೆ ಅನ್ನುವ ನಂಬಿಕೆ ಹೇಗಿದೆಯೋ ಹಾಗೆಯೇ ವನಸ್ಪತಿಯ ಕಷಾಯದಲ್ಲಿ ಕ್ರಮದಿಂದ 10,000, 50,000, 1,00,000 ಪ್ರಕಾರದ ವನಸ್ಪತಿಯ ಸತ್ವ ಇರುತ್ತದೆ. ವನಸ್ಪತಿಯ ಎಲೆಗಳ ಸಂಖ್ಯೆ ಹೆಚ್ಚಿಸಿದಾಗಲೂ ಕಷಾಯದ ತೊಟ್ಟಿನ ಆಕಾರ ಹಾಗೂ ಭಾರ ಹೆಚ್ಚಾಗುವುದಿಲ್ಲ. ಸೂಜಿ ಮೊನೆಯಲ್ಲಿ ಹನಿ ಎಷ್ಟು ಇರುತ್ತದೋ ಅದೇ ಪ್ರಕಾರ ಆಕಾಶ ದ್ರವ್ಯದ ಒಂದು ಪ್ರದೇಶದಲ್ಲಿ ಎಲ್ಲ ದ್ರವ್ಯಗಳ ಪರಮಾಣುಗಳು ತುಂಬುವ ಅವಗಾಹನ ಶಕ್ತಿ ಇರುತ್ತದೆ. ಜೀವ, ಪುದ್ಗಲ, ಧರ್ಮ, ಅಧರ್ಮ, ಆಕಾಶ ಮತ್ತು ಕಾಲದ್ರವ್ಯಗಳ ಸಂಖ್ಯೆ ನಾವು ತಿಳಿಯೋಣ. ಜೀವವು ಅನಂತಾನಂತವಾಗಿದೆ. ಜೀವ ಎಷ್ಟಿದೆ? ಅನಂತಾನಂತ, ಲೆಕ್ಕ ಇಲ್ಲದಷ್ಟು ಅನ್ನುವುದನ್ನು ಇಲ್ಲಿ ತಿಳ್ಕೊಳ್ಬೇಕು ನಾವು. ಜೀವ ಅಂತ ಹೇಳಿದಾಗ ಅನಂತಾನಂತ ಅನ್ನುವ ಅರ್ಥ. ಪುದ್ಗಲ ಜೀವದ್ರವ್ಯದ ಅನಂತ ಪಟ್ಟು ಪುದ್ಗಲವೇ. ನೋಡಿ, ಜೀವವು ಅನಂತ ಅನಂತ, ಪುದ್ಗಲವು ಜೀವಕ್ಕಿಂತಲೂ ಅನಂತ ಪಟ್ಟು ಸಂಖ್ಯೆಯಲ್ಲಿ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಇನ್ನು ಧರ್ಮದ್ರವ್ಯ ಅಧರ್ಮದ್ರವ್ಯ ಒಂದು ಒಂದು ಇವೆ. ಧರ್ಮ ಒಂದು, ಅಧರ್ಮದ್ರವ್ಯ ಒಂದು ಸಂಖ್ಯೆ. ಆಕಾಶ ಒಂದು ಅಖಂಡ ದ್ರವ್ಯವಾಗಿದೆ. ಆರೂ ದ್ರವ್ಯಗಳ ನಿವಾಸದ ಅಪೇಕ್ಷೆಯಿಂದ ಅದರಲ್ಲಿ ಎರಡು ಭೇದಗಳನ್ನು ಹೇಳಿದ್ದಾರೆ. ಒಂದು ಲೋಕಾಕಾಶ, ಇನ್ನೊಂದು ಅಲೋಕಾಕಾಶ. ಕಾಲದ್ರವ್ಯ ಅಸಂಖ್ಯಾತವಾಗಿದೆ. ಆದರೂ ನಿಶ್ಚಯ ಕಾಲ ಮತ್ತು ವ್ಯವಹಾರ ಕಾಲದ ಅಪೇಕ್ಷೆಯಿಂದ ಎರಡು ಭೇದಗಳು ಇವೆ. ಇದೀಗ ನಮ್ಮಲ್ಲಿ ಆರು ದ್ರವ್ಯಗಳನ್ನು ನಾವು ವಿವರಿಸಿದ್ದೇವೆ: ಜೀವ, ಪುದ್ಗಲ, ಧರ್ಮ, ಅಧರ್ಮ, ಆಕಾಶ, ಕಾಲ. ನಾವು ಜೀವವಾಗಿದ್ದೇವೆ. ನಾವೆಲ್ಲರೂ ಕೂಡ ಯಾರಾಗಿದ್ದೇವೆ? ಮನುಷ್ಯರಿರ್ಬೋದು, ನರಕಿಗಳಿರ್ಬೋದು, ತಿರ್ಯಂಚರಿರ್ಬೋದು, ದೇವರಿರ್ಬೋದು. ನಾವು ಜೀವರಾಗಿದ್ದೇವೆ ಅನ್ನೋದನ್ನು ತಿಳ್ಕೊಳ್ಬೇಕು. ಮನುಷ್ಯರಾದ ನಾವು ಜೀವ ಚೈತನ್ಯ ರೂಪಿಯಾಗಿದ್ದೇವೆ. ಹಲನ ಚಲನೆ ಇದೆ, ಶ್ವಾಸೋಚ್ಛ್ವಾಸವನ್ನು ಮಾಡ್ತೇವೆ, ಕಾಯಬಲ ಮತ್ತು ಇಂದ್ರಿಯ ಬಲಗಳಿವೆ. ಹಾಗಾಗಿ ನಾವು ಜೀವರಾಗಿದ್ದೇವೆ. ಶರೀರವು ಪುದ್ಗಲ ದ್ರವ್ಯವಾಗಿದೆ. ಶರೀರ ಏನಾಗಿದೆ? ಪುದ್ಗಲವಾಗಿದೆ. ನಾವು ಕುಳಿತುಕೊಳ್ಳುವಾಗ ಅಧರ್ಮ ದ್ರವ್ಯವು ಸಹಾಯಕವಾಗಿದೆ. ನಾವು ಕೂತ್ಕೊಳ್ತೇವಲ್ಲ, ಅದು ಅಧರ್ಮ ದ್ರವ್ಯದ ಸಹಾಯಕ.
ನಾವು ಕೈಕಾಲುಗಳನ್ನು ಎತ್ತಲು ಧರ್ಮದ್ರವ್ಯವು ಸಹಾಯಕವಾಗಿದೆ. ಗುರುತ್ವಾಕರ್ಷಣದ ಬಲ ಅಂತ ಹೇಳ್ತದಲ್ಲ, ಅದೇ ರೀತಿಯಾಗಿ ನಮ್ಮ ಜೈನ ಧರ್ಮದಲ್ಲಿ ಧರ್ಮದ್ರವ್ಯದ ಬಲದಿಂದ ಕೈಕಾಲುಗಳನ್ನು ಎತ್ತಿ ಹಿಡಿಯುವಂಥದ್ದು. ನಾವು ಆಕಾಶದಲ್ಲಿ ಕುಳಿತಿದ್ದೇವೆ. ಪ್ರತಿ ಸಮಯದಲ್ಲಿಯೂ ಆಕಾಶ ಅಂದರೆ ಎಲ್ಲಿ ಅವಕಾಶ ಇರ್ತದೋ ನೆಲದಿಂದ ಮೇಲ್ಪಟ್ಟದ್ದೆಲ್ಲವೂ ಆಕಾಶ ಅನ್ನುವುದನ್ನು ನಾವು ತಿಳ್ಕೊಳ್ಬೇಕು. ಪ್ರತಿ ಸಮಯದಲ್ಲಿಯೂ ಸೂಕ್ಷ್ಮ ಪರಿಣಾಮನದಲ್ಲಿ ನಿಶ್ಚಯ ಕಾಲವು ಕಾರಣೀಭೂತವಾಗಿದೆ. ಹಾಗೂ ನಾವು ಈ ದಿನ 20 ವರ್ಷ ಹಳೆಯದಾದೆವು, 30 ವರ್ಷ ಹಳೆಯದಾದೆವು, 50 ವರ್ಷ ಆಯಿತು ಅನ್ನುವ ಪ್ರಾಯವನ್ನು ಹೇಳುವುದಿದೆಯಲ್ಲ, ಇದೆಲ್ಲವೂ ಕೂಡ ವ್ಯವಹಾರ ಕಾಲವಾಗಿದೆ. ಎರಡನೆಯ ಅಜೀವಾಧಿಕಾರದಲ್ಲಿ ಮೊದಲಿನ ಅಧ್ಯಾಯ ಇಲ್ಲಿಗೆ ಮುಗಿಯಿತು. ಈಗ ಎರಡನೆಯ ಅಧ್ಯಾಯವನ್ನು ನಾವು ಪ್ರಾರಂಭ ಮಾಡೋಣ. ಆಶ್ರವಾದಿಗಳು ಜೀವ ಜೀವದ ಭೇದವಾಗಿವೆ. ಅಸವಬಂಧನ ಸಂವರ ನಿಜ್ಜರ ಮುಕ್ಕೋಸ ಪುಣ್ಯಪಾವಜೆ ಜೀವ ಜೀವ ವಿಶೇಷ ತೇವಿ ಸಮಾಸೇಣ ಪಬಣಮೋ. ಅಂದರೆ ಜೆ ಯಾವ ಅಸವ ಬಂಧನ ಸಂವರ ನಿಜ್ಜರ ಮುಕ್ಕು, ಆಸ್ರವ ಬಂಧ ಸಂವರ ನಿರ್ಜರೆ ಮತ್ತು ಮೋಕ್ಷ, ಸಪುಣ್ಯ ಪಾವ ಪುಣ್ಯ ಪಾಪ ಸಹಿತ ಜೀವ ಜೀವ ವಿಶೇಷ, ಜೀವ ಮತ್ತು ಅಜೀವ ದ್ರವ್ಯಗಳ ವಿಶೇಷ ಭೇದವಾಗಿಯೋ ತೇವಿ ಅವನ್ನು ಸಮಾಸೇನ ಸಂಕ್ಷೇಪವಾಗಿ ಪಬಣಮು ಮುಂದೆ ಹೇಳಲಾಗುವುದು. ಯಾವ ಆಸ್ರವ ಬಂಧ ಸಂವರ ನಿರ್ಜರೆ ಮತ್ತು ಮೋಕ್ಷ ಪಾಪ ಮತ್ತು ಪುಣ್ಯ ಅನ್ನುವ 7 ತತ್ವಗಳು ನವಪದಾರ್ಥಗಳು ಈ ಜೀವ ಅಜೀವ ದ್ರವ್ಯಗಳದ್ದೇ ವಿಶೇಷವಾದಂಥ ಭೇದಗಳಾಗಿವೆ ಅನ್ನುವುದನ್ನು ನಾವು ತಿಳ್ಕೊಳ್ಬೇಕು. ಅಜೀವವಾಗಿರುವ ಭೇದ ಇರ್ಬೋದು ಅಥವಾ ಜೀವವಾಗಿರ್ಬೋದು ಭೇದ ಇರ್ಬೋದು. ಸಪ್ತತತ್ವಗಳಲ್ಲಿ ನಾವು ಈ ಮತ್ತು ಪಾಪ ಪುಣ್ಯ ಅನ್ನುವ ನವಪದಾರ್ಥಗಳಲ್ಲಿ ಜೀವ ಮತ್ತು ಅಜೀವದ ಭೇದ ಅನ್ನುವುದನ್ನು ಇಲ್ಲಿ ತಿಳ್ಕೊಳ್ಬೇಕು. ಇವೆಲ್ಲ ಒಟ್ಟು ಕೂಡಿ 9 ಆಗ್ತವೆ, ಅದನ್ನು ನಾವು ತಿಳ್ಕೊಳ್ಳೋಣ. ಎರಡನೇ ಅಧ್ಯಾಯವು 28ನೇ ಗಾಥೆಯಿಂದ ಆರಂಭವಾಗ್ತದೆ ದ್ರವ್ಯ ಸಂಗ್ರಹದಲ್ಲಿ. ಇದರಲ್ಲಿ ಆಸ್ರವ ಇತ್ಯಾದಿ ತತ್ವಗಳನ್ನು, ಜೀವ ಅಜೀವಗಳದ್ದೇ ವಿಶೇಷ ಭೇದಗಳನ್ನು ನಿರೂಪಿಸಲಾಗಿದೆ. ಮುಂದೆ ಇದೇ ಆಸ್ರವಾದಿ ತತ್ವಗಳನ್ನು ಕ್ರಮದಿಂದ ವರ್ಣಿಸಲಾಗಿದೆ. ಗಾಥೆ ಸಂಖ್ಯೆ 29, 30, 31ರಲ್ಲಿ ಕರ್ಮದ ಆಸ್ರವ ತತ್ವದ ಲಕ್ಷಣ ಹಾಗೂ ಭೇದ, ಗಾಥೆ ಸಂಖ್ಯೆ 32, 33ರಲ್ಲಿ ಬಂಧ ತತ್ವದ ಲಕ್ಷಣ ಹಾಗೂ ಭೇದ, ಗಾಥೆ ಸಂಖ್ಯೆ 34, 35ರಲ್ಲಿ ಸಂವರ ತತ್ವದ ಲಕ್ಷಣ ಹಾಗೂ ಭೇದ, ಗಾಥೆ ಸಂಖ್ಯೆ 36ರಲ್ಲಿ ನಿರ್ಜರ ತತ್ವದ ಲಕ್ಷಣ ಹಾಗೂ ಭೇದ, ಗಾಥೆ ಸಂಖ್ಯೆ 37ರಲ್ಲಿ ಮೋಕ್ಷ ತತ್ವದ ಲಕ್ಷಣ ಹಾಗೂ ಭೇದ, ಗಾಥೆ ಸಂಖ್ಯೆ 38ರಲ್ಲಿ ಪುಣ್ಯಪಾಪದ ಲಕ್ಷಣ ಹಾಗೂ ಭೇದಗಳನ್ನು ತಿಳಿಸಿ ಈ 11 ಗಾಥೆಗಳಲ್ಲಿ ಎರಡನೇ ಅಧ್ಯಾಯವನ್ನು ಪೂರ್ಣಗೊಳಿಸಲಾಗಿದೆ. ನೋಡಿ, ದ್ರವ್ಯ ಸಂಗ್ರಹ, ತತ್ವಾರ್ಥ ಸೂತ್ರ, ಸಮಯಸಾರ ಎಲ್ಲ ಗ್ರಂಥಗಳಲ್ಲಿಯೂ ಜೀವದ ವಿಚಾರ ಬಗ್ಗೆ ಬಂದಿವೆ. ಹಾಗಾಗಿ ನಾವು ದ್ರವ್ಯ ಸಂಗ್ರಹದ ವಿಶೇಷತೆ ಏನು ಅಂತ ತಿಳ್ಕೊಳ್ಬೇಕು. ಒಂದೊಂದು ಗ್ರಂಥದಲ್ಲಿ ಒಂದೊಂದು ವಿಶೇಷತೆ. ಜೀವ ನಮ್ಮ ದ್ರವ್ಯ ಸಂಗ್ರಹದಲ್ಲಿ 6 ದ್ರವ್ಯಗಳನ್ನು ವಿಶೇಷವಾಗಿ ವಿವರಿಸಿದ್ದಾರೆ.
ಮೂಲ ದ್ರವ್ಯಗಳು ಎಷ್ಟು ಅಂತ ಹೇಳಿದ್ರೆ ಜೀವ ಮತ್ತು ಅಜೀವ. ಮೂಲ ತತ್ವಗಳು ಎಷ್ಟು ಅಂತ ಕೇಳಿದ್ರೆ ಅದೇ ಜೀವ ಮತ್ತು ಅಜೀವ. ವಿಶೇಷ ರೂಪದಿಂದ ತತ್ವಗಳು ಎಷ್ಟು ಅಂತ ಕೇಳಿದ್ರೆ ನಾವು 7 ಅಂತ ಹೇಳ್ತೇವೆ, ಸಪ್ತ ತತ್ವಗಳು ಅಂತ. ಅದು ಯಾವುದು? ವಿಶೇಷ ರೂಪದಿಂದ ಜೀವ, ಅಜೀವ, ಆಸ್ರವ, ಬಂಧ, ಸಂವರ, ನಿರ್ಜರೆ ಮತ್ತು ಮೋಕ್ಷ ಅಂತ ಹೇಳಿ ನಾವು ಕರಿತೇವೆ. ಅದೇ ರೀತಿಯಾಗಿ ಯಾವುದನ್ನು ತತ್ವ ಅಂತ ಹೇಳ್ಬೋದು ಅಂತ ಹೇಳಿದ್ರೆ ತಸ್ಯ ಭಾವ ತತ್ವಂ, ತಸ್ಯ ಭಾವ ತತ್ವಂ ಅಂತ ಹೇಳಿದ್ದಾರೆ. ಅಂದರೆ ಯಾವ ವಸ್ತುವಿನ ಯಾವ ಭಾವವಿದೆಯೋ ಅದೇ ಅದರ ತತ್ವವಾಗಿದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಪದಾರ್ಥಗಳು ಎಷ್ಟಿವೆ? 7 ತತ್ವಗಳೊಡನೆ ಪಾಪ ಮತ್ತು ಪುಣ್ಯ ಸೇರಿ ಇದನ್ನು ಜೋಡಿಸಿದಾಗ ಜೀವ, ಅಜೀವ, ಆಸ್ರವ, ಬಂಧ, ಸಂವರ, ನಿರ್ಜರ, ಮೋಕ್ಷ, ಪಾಪ ಮತ್ತು ಪುಣ್ಯ ಅಂತ ಹೇಳಿ 9 ಪದಾರ್ಥಗಳಾಗುತ್ತವೆ. ಯಾವುದನ್ನು ಪದಾರ್ಥ ಅಂತ ಹೇಳ್ತಾರೆ? ಈಗ ನಾವು ಕೇಳಿದ್ದೇವೆ, ಯಾವುದನ್ನು ತತ್ವ ಅಂತ ಹೇಳ್ತಾರೆ ಅಂತ ಹೇಳಿದಾಗ ತಸ್ಯ ಭಾವ ತತ್ವಂ, ತಸ್ಯ ಭಾವ ತತ್ವಂ, ಯಾವ ವಸ್ತುವಿನ ಯಾವ ಭಾವ ಇದೆಯೋ ಅದನ್ನೇ ತತ್ವ ಅಂತ ಹೇಳ್ತೇವೆ. ಇಲ್ಲಿ ಈಗ ಪದಾರ್ಥ ಯಾವುದು? ಪ್ರಯೋಜನಭೂತ ಅರ್ಥವನ್ನು ಪದಾರ್ಥ ಅಂತ ಹೇಳ್ತಾರೆ. ಪ್ರಯೋಜನಭೂತ ಅರ್ಥವನ್ನು ಪದಾರ್ಥ ಅಂತ ಹೇಳ್ತಾರೆ. ಪ್ರಯೋಜನಭೂತ ಅರ್ಥ, ವ್ಯಾಪಕ ಅರ್ಥಗಳನ್ನು ಪದಾರ್ಥ ಅಂತ ಹೇಳ್ತಾರೆ. ವ್ಯಾಪಕ ಅರ್ಥ, ಪ್ರಯೋಜನಾರ್ಥಭೂತ ಅಥವಾ ವ್ಯಾಪಕ ಅರ್ಥ, ಅವುಗಳನ್ನು ಪದಾರ್ಥ ಅಂತ ಹೇಳ್ತಾರೆ. ಯಾವುದು ದ್ರವ್ಯ ಗುಣ ಪರ್ಯಾಯ ಸಹಿತವಾಗಿದೆಯೋ ಅದನ್ನು ಪದಾರ್ಥ ಅಂತ ಹೇಳ್ತಾರೆ. ನೋಡಿ, 3 ರೀತಿಯಿಂದ ಹೇಳ್ಬೋದು ನಾವು. ಯಾವುದು ಪ್ರಯೋಜನಭೂತ ಅರ್ಥವನ್ನು ಪದಾರ್ಥ ಅಂತ ಹೇಳ್ತಾರೆ, ವ್ಯಾಪಕ ಅರ್ಥವನ್ನು ಪದಾರ್ಥ ಅಂತ ಹೇಳ್ತಾರೆ. ಯಾವುದು ದ್ರವ್ಯ ಗುಣ ಪರ್ಯಾಯ ಸಹಿತವಾಗಿದೆಯೋ ಅದನ್ನು ಪದಾರ್ಥ ಅಂತ ಹೇಳ್ತಾರೆ. ಹಾಗಾಗಿ ನಾವು 9 ಪದಾರ್ಥಗಳ ಸ್ವರೂಪವನ್ನು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಇವತ್ತು ಜೀವ ಅಂತ ಹೇಳಿದ್ರೆ ಯಾವುದರಲ್ಲಿ ಚೈತನ್ಯವಾದೆಯೋ ಅದು ಜೀವ ಅಂತ ತಿಳ್ಕೊಳ್ಬೇಕು. ಅಜೀವ ಅಂತ ಹೇಳಿದ್ರೆ ಅಲ್ಲಿ ಯಾವುದು ಪ್ರಜ್ಞೆ ಇಲ್ಲವೋ, ಜಡವಾಗಿದೆಯೋ ಅದನ್ನು ಅಜೀವ ಅಂತ ತಿಳ್ಕೊಳ್ಬೇಕು. ಇನ್ನು ಕರ್ಮಗಳ ಬರುವಿಕೆಯನ್ನು ಆಸ್ರವ ಅಂತ ತಿಳ್ಕೊಳ್ಬೇಕು. ಕರ್ಮಗಳು ಆತ್ಮನೊಡನೆ ಹಾಲು ನೀರಿನಂತೆ ಒಂದಾಗುವುದು ಬಂಧ. ಆತ್ಮನಲ್ಲಿ ಬರುವ ಕರ್ಮಗಳು ನಿಲ್ಲುವುದು ಸಂವರ. ಕರ್ಮಗಳು ಆಂಶಿಕ ರೂಪದಲ್ಲಿ ಉದುರುವುದು ನಿರ್ಜರೆ. ಕರ್ಮಗಳು ಸಂಪೂರ್ಣವಾಗಿ ಕ್ಷಯವಾಗುವುದು ಮೋಕ್ಷ. ಯಾವುದು ಆತ್ಮನನ್ನು ಪವಿತ್ರ ಮಾಡುವುದು ಅದನ್ನು ಪುಣ್ಯ ಅಂತ ಹೇಳ್ತಾರೆ. ಯಾವುದು ಆತ್ಮನ ಪತನಗೈಯುವುದು ಅದನ್ನು ಪಾಪ ಅಂತ ಹೇಳ್ತಾರೆ. ಹಾಗಾಗಿ ಈ ನವ ಪದಾರ್ಥಗಳನ್ನು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಪ್ತತತ್ವದೊಂದಿಗೆ ನಾವು ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ. ಪ್ರಾಯ ಈ ಸಪ್ತತತ್ವ ಮತ್ತು ನವಪದಾರ್ಥಗಳನ್ನು ನಾವು ತಿಳ್ಕೊಂಡ್ರೆ ಜೈನ ಧರ್ಮವನ್ನು ಬಹಳ ಅರ್ಥಪೂರ್ಣವಾಗಿ ನಾವು ತಿಳಿದುಕೊಂಡಾಗೆ ಆಗ್ತದೆ. ಈ ನೆಲೆಯಲ್ಲಿ ನಿಮ್ಗೆಲ್ರಿಗೂ ಕೂಡ ಶುಭಾಶಯಗಳು ಮತ್ತು ಶುಭಾಶೀರ್ವಾದಗಳನ್ನು ಹೇಳ್ತಾ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಹಿಂದಿನ ಸಂಚಿಕೆಯ 4ರಲ್ಲಿ ಉತ್ತರವನ್ನು ನೀಡಿ, ದ್ರವ್ಯ ಸಂಗ್ರಹ ಸಂಚಿಕೆ 4ರಲ್ಲಿ ಉತ್ತರವನ್ನು ಮಾಡಿದಂಥ ಜಯಶ್ರೀ ಜೈನ್ ಲಕ್ಷ್ಮೇಶ್ವರ, ಪದ್ಮಶ್ರೀ ಭರತ್ರಾಜ್, ಪ್ರಮೀಳಾ ಪ್ರಕಾಶ್ ಮೈಸೂರು, ಮಮತಾ ಗೋಗಿ ಲಕ್ಷ್ಮೇಶ್ವರ, ಅಕ್ಷತಾ ಸಚಿನ್ ಜೈನ್, ಸುಜಾತಾ ಮನ್ಮಥ ಗುಗ್ರಿ, ವೀಣಾ ಪಾರ್ಶ್ವನಾಥ ಮೈಸೂರು, TS Shantala Bengaluru, Padmalekha Bengaluru, S Vidyadevendra Bengaluru, ಇವರಿಗೆಲ್ಲರಿಗೂ ಕೂಡ ವಿಶೇಷವಾಗಿ ಕರ್ನಾಟಕ ಜೈನ ಧರ್ಮ ಪೇಜ್ ಮತ್ತು ಸ್ಪಿರಿಚುವಲ್ ಡಿವೋಷನ್ ಪೇಜ್ ಮೂಲಕ ಮಂಗಲವನ್ನು ಹೇಳ್ತೇವೆ, ಶುಭಾಶೀರ್ವಾದಗಳನ್ನು ಹೇಳ್ತೇವೆ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೆ ನಿರಂಜನ್ ಜೈನ್ ಕುದ್ಯಾಡಿ ಇವರಿಗೆ ನೇರವಾಗಿ ಸಂಪರ್ಕ ಮಾಡುವುದರ ಮೂಲಕ ನಾವು ಆ ಫ್ಲೆಕ್ಸಲ್ಲಿ ಹಾಕಿರ್ತೇವೆ. ಅವರಿಗೆ ನೇರವಾಗಿ ನಿಮ್ಮ ಉತ್ತರಗಳನ್ನು ಕಳಿಸಿ. ಇವತ್ತಿನ ಪ್ರಶ್ನೆಗಳನ್ನು ಕೇಳ್ತೇವೆ. ಆ ಪ್ರಶ್ನೆಗಳಿಗೆ ನೀವು ಎಲ್ಲರೂ ಕೂಡ ಬರ್ಕೊಳ್ಳಿ. ಯಾವುದು ಅಸ್ಥಿ ಎನ್ನುತ್ತಾರೆ? ಪ್ರಶ್ನೆ 1. ಪ್ರಶ್ನೆ 2, ಅಸ್ಥಿ ದ್ರವ್ಯ ಎಷ್ಟಿದೆ? ಪ್ರಶ್ನೆ 3, ಕಾಯವೆಂದು ಯಾವುದಕ್ಕೆ ಹೇಳುತ್ತಾರೆ? ಅಸ್ಥಿಕಾಯಗಳು ಎಷ್ಟಿವೆ? ಪ್ರಶ್ನೆ 4. ಪ್ರಶ್ನೆ 5, ಕಾಲದ್ರವ್ಯವು ಏಕೆ ಶರೀರ ಸಹಿತವಾಗಿಲ್ಲ? ಪ್ರಶ್ನೆ 6, ಯಾವುದಕ್ಕೆ ಉಪಚಾರ ಎನ್ನುತ್ತಾರೆ? ಪ್ರಶ್ನೆ 7, ಪರಮಾಣು ಇರುವ ಕ್ಷೇತ್ರವನ್ನು ಪ್ರದೇಶವೆನ್ನುವುದಾದರೆ ಅಲ್ಲಿ ಇತರ ಪರಮಾಣು ಹೇಗೆ ಇರಬಲ್ಲದು? ಪ್ರಶ್ನೆ 8, ಸಪ್ತ ತತ್ವಗಳು ಯಾವುದು? ಪ್ರಶ್ನೆ 9, ನವಪದಾರ್ಥಗಳನ್ನು ಹೆಸರಿಸಿ. ಇದಿಷ್ಟು ಈ ವಾರದ ಪ್ರಶ್ನೆಗಳು. ತಾವೆಲ್ಲರೂ ಕೂಡ ನಿರಂಜನ್ ಜೈನ್ ಕುದ್ಯಾಡಿಯವರಿಗೆ ನೇರವಾಗಿ ದೂರವಾಣಿ ಮೂಲಕ, ಚರ ದೂರವಾಣಿ ಮೂಲಕ ತಿಳಿಸಿ. ಸರಿಯಾದ ಉತ್ತರವನ್ನು ಬರೆದಂಥವರ ಹೆಸರು ಮುಂದಿನ ಸಂಚಿಕೆಯ ಸಂದರ್ಭದಲ್ಲಿ ಪ್ರಕಟಿಸಲಾಗುವುದು. ಎಲ್ಲರಿಗೂ ಶುಭಾಶಯಗಳು, ಶುಭಾಶೀರ್ವಾದ. ದಿವ್ಯಸಾಗರ ಮುನಿ ಮಹಾರಾಜರ ನಿತ್ಯ ಇಷ್ಟೋಪದೇಶದ ಪ್ರವಚನ ಮೂಡುಬಿದ್ರಿ ಜೈನಕಾಶಿಯಲ್ಲಿ ಪ್ರಾರಂಭ ಆಗಿದೆ. ಅದನ್ನು ಪ್ರತಿದಿನ ಅರ್ಧ ಗಂಟೆ ಕೇಳುವುದಕ್ಕೆ ಸ್ಪಿರಿಚುವಲ್ ಡಿವೋಷನ್ನಲ್ಲಿ ಅವಕಾಶ ಮಾಡಿದ್ದೇವೆ. ಎಲ್ಲರೂ ಇದರ ಸದುಪಯೋಗವನ್ನು ಮಾಡಬೇಕು. ಓಂ ಶಾಂತಿ ಶಾಂತಿ ಶಾಂತಿ. ಸಂಪೂಜಕಾನಂ ಪ್ರತಿಪಾಲಕಾನಂ ಯತೀಂದ್ರ ಸಾಮಾನ್ಯ ತಪೋಧನಾನಂ ದೇಶಸ್ಯ ರಾಷ್ಟ್ರಸ್ಯ ಪುರಸ್ಯ ರಾಜ್ಞಃ ಕರೋತು ಶಾಂತಿಂ ಭಗವಾನ್ ಜಿನೇಂದ್ರ. ಕ್ಷೇಮಂ ಸರ್ವಪ್ರಜಾನಂ ಪ್ರಭೋತು ಬಲವಾನ್ ಧಾರ್ಮಿಕೋ ಭೂಮಿಪಾಲಃ. ಕಾಲೇ ಕಾಲೇ ಚ ಸಮ್ಯಕ್ ವರ್ಷತು ಮಘವ ವ್ಯಾಧಿಯೋ ಯಾಂತು ನಾಶಂ. ದುರ್ಭಿಕ್ಷಂ ಚೋರಮಾರೀಕ್ಷಣಮಪಿ ಜಗತಾಂ ಮಾಸ್ಮ ಭೂರ್ಜೀವಲೋಕೆ. ಜೈನೇಂದ್ರಂ ಧರ್ಮಚಕ್ರಂ ಪ್ರಭೋತು ಸರ್ವಸೌಖ್ಯಪ್ರದಾಯಿನಿ. ಪ್ರಧ್ವಸ್ತಿ ಘಾತಿ ಕೇವಲ ಜ್ಞಾನ ಭಾಸ್ಕರ ಕುರ್ವಂತು ಜಗತಾಂ ಶಾಂತಿಂ ವೃಷಭಾದ್ಯ ಜಿನೇಶ್ವರ. ಓಂ ಶಾಂತಿ ಶಾಂತಿ ಶಾಂತಿ. ನಮೋಕಾರ ಮಂತ್ರ.